ಹಲೋ, ನಮಸ್ಕಾರ, ಪ್ರಣಾಮಗಳು ಎಲ್ರಿಗೂ. ಇವಳ ಹೆಸರು ಮಂಗಳಗೌರಿ ಅಂತ ಹೇಳ್ಬಿಟ್ಟು ನಮ್ಮ ಮಾವನವರ ಆ, ಭದ್ರಾವತಿ ತೋಟದಲ್ಲಿ ಆ, ಇವಳಿದ್ದಾಳೆ. ಸೊ ತುಂಬಾ ಮುಗ್ಧ ಸ್ವಭಾವದ, ನಿಮಗೆಲ್ಲ ಗೊತ್ತಿರಬೇಕಲ್ಲ ಗಿರ್ ತಳಿ ಬಗ್ಗೆ. ಸೊ ಅದ್ರ ಬಗ್ಗೆ ಒಂಚೂರು ಸಣ್ಣದಾಗಿ ವಿಚಾರನ ಆ, ಹಂಚ್ಕೊಳ್ತಾ ಇದ್ದೇನೆ. ಈ ಒಂದು ಗಿರ್ ತಳಿ ಬಂದ್ಬಿಟ್ಟು ನಮ್ಮ ದೇಶದ ಗುಜರಾತಿ ಆ, ತಳಿಯಾಗಿದ್ದು, ಇದು ಗಿರ್ ಎಂಬ ಒಂದು ಹಿಮಾಲಯಗಳ ಆ, ತಪ್ಪಲಿನಲ್ಲಿ ಈ ಒಂದು ತಳಿ ಉಗಮ ಆಯಿತು ಅಂತ ಆ, ಪ್ರತೀತಿ ಇದೆ. ಸೊ ಈ ತಳಿ ಆ್ಯಕ್ಚುಲಿ ತುಂಬಾ ಅಂದರೆ ಹಾಲನ್ನು ಕೊಡೋದ್ರಲ್ಲಿ, ಅಂದರೆ ನಿಮಗೆ ಸರಿ ಸುಮಾರು ಆ್ಯಾವ್ರೇಜ್ ಆಗಿ ಆ, ಆರರಿಂದ ಏಳು ಲೀಟ್ರಷ್ಟು ಪ್ರತಿ ದಿವಸ ಹಾಲನ್ನು ಕೊಡ್ತಕ್ಕಂಥ ತಳಿ ಅಂತ ಹೇಳ್ತಾರೆ. ಹತ್ತತ್ರ ಆ, ಹತ್ತರಿಂದ ಹನ್ನೆರಡು ಕರುಗಳನ್ನು ಹಾಕ್ತಕ್ಕಂಥ, ತನ್ನ ಜೀವ ಜೀವಿತಾವಧಿನಲ್ಲಿ ಹತ್ತರಿಂದ ಹನ್ನೆರಡು ಕರುಗಳನ್ನು ಹಾಕುವಂಥ ಒಂದು ತಳಿ ಇದು. ಜೊತೆಗೆ ಈ ಒಂದು ಎಲ್ಲ ರೀತಿಯ ಟೆಂಪ್ರೇಚರ್ಗಳು, ನಮ್ಮ ಏನು ಉಷ್ಣಾಂಶ ಅಂತ ಏನು ಹೇಳ್ತೀವಿ, ಅತಿಯಾದ ಉಷ್ಣಾಂಶ ಇದ್ದರೂ ಕೂಡ ಆ, ಈ ಒಂದು ಹಸು ತಡ್ಕೊಳ್ಳುತ್ತೆ. ತುಂಬ ಕಾಯಿಲೆಗಳು ಕಡಿಮೆ ಈ ಒಂದು ಹಸುವಿಗೆ. ಜೊತೆಗೆ ತುಂಬ ಮುಗ್ಧ ನೋಡಿ, ನಾನು ಈವನ್ ಸಣ್ಣ ಮಕ್ಕಳು ಕೂಡ ಅದ್ರ ಜೊತೆ ಹೋಗಿ ನಿಂತ್ಕೊಂಡ್ರು ಏನೂ ಮಾಡೋದಿಲ್ಲ. ನಾನು ನಾನು ಹೋದಾಗೆಲ್ಲ ಆ, ಅದ್ರ ಮೈಗಳನ್ನ ಸವರ್ತಾ ಇದ್ದರೆ, ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ನಮ್ಮ ಜೊತೆ ತುಂಬ ಕೋಆಪ್ರೇಟಿವ್ ಆಗಿರುತ್ತೆ. ಅದು ಪದೇ ಪದೇ ಅಕಸ್ಮಾತ್ ನಾನು ಯಾವ ಕಡೆ ಹೋಗ್ತೀನಿ ಆ ಕಡೆ ಬರುತ್ತೆ. ನನಗೆ ನಮ್ಮ ಮಾವರ ತೋಟಕ್ಕೆ ಹೋದಾಗೆಲ್ಲ ಆ, ಈ ಒಂದು ಆ, ಮಂಗಳಗೌರಿ ಜೊತೆಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂತ ಹೇಳಿದರೆ ನನಗೆ ಆ ಒಂದು ಆ, ದಿನಾನೇ ಅಲ್ಲ ಅಂತ ಅನಿಸುತ್ತೆ. ಗಿರ್ ತಳಿ ಬಗ್ಗೆ ಆ, ಜ್ಞಾನ ಇದೆಯೋ ಓಕೆ, ಅವ್ರಿಗೆಲ್ಲ ಓಕೆ. ಅದ್ರ ಬಗ್ಗೆ ಗೊತ್ತಿಲ್ಲದವ್ರಿಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ನಾನು ಈ ನಾನು ಅದನ್ನ ತಲೆ ಸವರ್ಲಿ ಅಂತ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿಗೆ ಬರ್ತಾ ಇದೆ. ಅಲ್ಲಿ ಬರ್ತಾ ಇದ್ದೀವಿ ಅಂತ ಗೊತ್ತಾದರೆ ಸಾಕು, ಹಾಗೆ ಎಕ್ಸೈಟ್ಮೆಂಟ್ ತೋರಿಸುತ್ತೆ. ಯಾರಾದರೂ ಪರಿಚಯ ಇದ್ದವರು ಗೊತ್ತಾಗ್ಬಿಟ್ರೆ ಅದಕ್ಕೆ. ನೋಡಿ, ಇವಾಗ ನಾನು ಆ ಕಡೆ ಹೋದೆ, ಆ ಕಡೆ ಬಂದು ನಿಂತ್ಕೊಳ್ತಾ ಇದೆ. ಈ ಒಂದು ತಳಿ ತುಂಬಾ ಒಳ್ಳೆಯ ಒಂದು ತಳಿ. ಜೊತೆಗೆ ಈ ಇದರ ಹಾಲು ವಿಶೇಷತೆ ಹೇಳಬೇಕಂತ ಹೇಳಿದರೆ, ಗಿರ್ ತಳಿಯ ಹಾಲು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ತುಂಬಾ ನ್ಯೂಟ್ರಿಷಿಯಸ್ ಆಗಿರ್ತಕ್ಕಂಥ ಹಾಲು. ನೋಡಿ, ಅದು ಎಷ್ಟು ಮುಗ್ಧಾಗಿದೆ ಅಂತ ಹೇಳಿದರೆ, ಇಲ್ಲಿ ಸಣ್ಣ ಕರು ಕಾಣ್ತಿದೆಯಲ್ಲ, ಅದು ಆ್ಯಕ್ಚುಲಿ ನಮ್ಮ ಮಲೆನಾಡು ಗಿಡ್ಡ. ಮಲೆನಾಡು ಗಿಡ್ಡದ ಬೇರೆ ಹಸುವಿನ ಕರು ಕರು ಅದು. ಸೊ ಅದು ಬಂದ್ಬಿಟ್ಟಿದ್ರೆ ಹಾಲು ಕುಡಿತಾ ಇತ್ತು. ನಾನು ಅದನ್ನ ಪರಿಚಯ ಮಾಡ್ಸೋಣ ಅಂತ ಕರಿತಾ ಇದ್ದೀನಿ, ಬಾರೋ ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ನೀನು ಬಾರೋ ಅಂತ ಕರಿತೀನಿ, ಬರ್ಲಿಕ್ಕೆ ರೆಡಿ ಇಲ್ಲ. ನೋಡಿ, ಆ ಕಡೆ ನಾನು ಹೋಗಿ ಮತ್ತೆ ಆ, ಗಿರ್ ಜೊತೆಗೆ ನಾನು ಅದು ತಲೆಯನ್ನು ಸವರ್ಬೇಕಾದ್ರೆ ಈಗ ನಿಧಾನಕ್ಕೆ ಬಂದ್ಬಿಟ್ಟು ಹಾಲು ಕುಡಿಲಿಕ್ಕೆ ಶುರು ಮಾಡುತ್ತೆ. ನೋಡಿ, ಎಷ್ಟು ಮುಗ್ಧ ಆ, ಈ ಒಂದು ಗಿರ್ ತಳಿ ಅಂತ ಹೇಳಿದರೆ, ತಾನು ಆ, ಬೇರೆ ಒಂದು ಕರುವಿನ ಮಗುವಿಗೂ ಕೂಡ ಹಾಲು ಕೊಡಲಿಕ್ಕೆ ಹಿಂಜರಿಯೋದಿಲ್ಲ. ಸುಮ್ಮನೆ ಕೂತಿದ್ದೀನಿ, ಸುಮ್ಮನೆ ನಿಂತಿದೆ ನೋಡಿ. ಆ ಹಾಲನ್ನು ಕುಡಿತಾ ಇದ್ರು ಸುಮ್ಮನೆ ನಿಂತಿದೆ. ಆ, ನೋಡಿ, ಆ ಮಲೆನಾಡು ಗಿಡ್ಡ ಕೂಡ ಒಂದು ಒಳ್ಳೆ ತಳಿ. ಆ್ಯಕ್ಚುಲಿ ಮಲೆನಾಡು ಗಿಡ್ಡದ ಬಗ್ಗೆ ನಾನು ಸಪ್ರೇಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ. ನಮ್ಮ ಈ ಒಂದು ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಅದು ಕೂಡ ದೇಶೀಯ ತಳಿ. ಅದ್ರ ಹಾಲು ಅಷ್ಟೇ, ಅದು ಕಡಿಮೆ ಹಾಲು ಕೊಡುತ್ತೆ ಅನ್ನೋದು ಬಿಟ್ಟರೆ ಅದ್ರ ಹಾಲು ಕೂಡ ತುಂಬಾ ಒಂದು ಆ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಂದು ಉಪಯುಕ್ತ ಆಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಹೊಂದಿರತಕ್ಕಂಥ ಮಲೆನಾಡು ಗಿಡ್ಡ ಕೂಡ ತುಂಬ ಒಳ್ಳೆಯ ತಳಿ. ಎರಡರ ಹಾಲುಗಳು ಕೂಡ, ನಮ್ಮ ಗಿರ್ ತಳಿಯ ಹಾಲು ಅಥವಾ ಮಲೆನಾಡು ಗಿಡ್ಡದ ಹಾಲು ಎರಡೂ ಕೂಡ ವಿಶೇಷ.